ನಮಸ್ತೆ ಸ್ನೇಹಿತರೆ, ನಾವೀಗ ಸೀಬಿ ನರಸಿಂಹ ದೇವಾಲಯದ ಬಗ್ಗೆ ತಿಳಿಯೋಣ. ಮಹಾತಪಸ್ವಿಗಳಾದಂಥ ಶಾಲಿಹೋತ್ರರೆಂಬ ಋಷಿಗಳು ಅವರ ಜೀವನದ ಬಹುಭಾಗವನ್ನು ತಪಸ್ಸಿನಲ್ಲೇ ಕಳೆದಿರ್ತಾರೆ. ಹೀಗಿದ್ದಾಗ ಅವರಿಗೆ ವಯಸ್ಸಾಗುತ್ತೆ. ವೃದ್ಧಾಪ್ಯ ಅವರನ್ನ ಬಹಳ ಬಾಧೆಗೊಳಿಸ್ತಾ ಇರುತ್ತೆ. ಅವರ ಶಿಷ್ಯರಾಗಿರೋ ಅಂತ ಶೈಬ್ಯ ಮಹರ್ಷಿಗಳು ಅವರ ಶುಶ್ರೂಷೆ ಮಾಡ್ತಾ ಇರ್ತಾರೆ. ಬರ್ತಾ ಬರ್ತಾ ವೃದ್ಧಾಪ್ಯ ಅವರನ್ನ ಬಹಳ ಬಾಧೆಗೊಳಿಸ್ತಾ ಇದ್ದಿದ್ರಿಂದ ಅವರಿಗೆ ತನ್ನ ಅಂತ್ಯಕಾಲ ಬಂತು ಅಂತ ಹೇಳಿ ಅವರು ಶ್ರೀಹರಿಯನ್ನ ಅವನ ದರ್ಶನಕ್ಕಾಗಿ ಸದಾ ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಎಷ್ಟು ನಿತ್ರಾಣರಾಗಿರ್ತಾರೆ ಅಂದ್ರೆ ಅವ್ರಿಗೆ ಏಳೋದಕ್ಕೂ ಸಹ ಆಗದೆ ದರ್ಬೆಯ ಮೇಲೆ ಮಲಗಿ ಅದರಿಂದ ಹೆಣದ ಹೊದಿಕೆಯನ್ನು ಹೆಣದಿ ದರ್ಬೆನಲ್ಲೇ ಹೆಣದಿರ ಅಂತ ಹೊದಿಕೆ ಹೊದಿಕೆಯನ್ನ ಹೊದ್ದು ಗರಿಕೆ ರಸನ ಕುಡಿತಾ ಶ್ರೀ ಹರಿಯನ್ನ ಭಕ್ತಿಯಿಂದ ಧ್ಯಾನ ಮಾಡ್ತಾ ಮಲಗಿರ್ತಾರೆ. ಅವರ ಶಿಷ್ಯ ಶೈಬ್ಯರು ಕಾಡಿಗೆ ಹೋಗಿರ್ತಾರೆ. ಇಂಥ ಸಮಯದಲ್ಲಿ ಅವ್ರನ್ನ ಪರೀಕ್ಷೆ ಮಾಡೋದಕ್ಕಾಗಿ ಶ್ರೀಹರಿ ಬಹಳ ವಯಸ್ಸಾದ ಬ್ರಾಹ್ಮಣನ ರೂಪದಲ್ಲಿ ಏಳೋದಕ್ಕೂ ಆಗದೆ ತೆವಳ್ಕೊಂಡು ಅವರ ಹತ್ರ ಬರ್ತಾರೆ. ಬಂದು, ನನ್ನ ದೇಹ ಸ್ಥಿತಿ ಸರಿ ಇಲ್ಲ, ಬಹಳ ಹಸಿವು, ಚಳಿಯಿಂದ ಒದ್ದಾಡ್ತಾ ಇದ್ದೀನಿ, ನೀನು ನನಗೆ ಸಹಾಯ ಮಾಡು ಅಂತ ದೈನ್ಯವಾಗಿ ಕೇಳ್ತಾರೆ. ಆಗ ಶಾಲಿಹೋತ್ರರು ತಾವು ಮಲಗಿದ್ದ ದರ್ಬೆಯ ಹಾಸಿಗೆ ಮೇಲೆ ಅವರನ್ನ ಮಲಗಿಸಿ ಅದೇ ಹೊದಿಕೆಯನ್ನ ಹೊದಿಸಿ ಗರಿಕೆಯ ರಸವನ್ನ ಕುಡಿಸಿ ಆ ಬ್ರಾಹ್ಮಣನ ಪಾದಗಳನ್ನ ಒತ್ತಾ ಇರ್ತಾರೆ. ಆ ಬ್ರಾಹ್ಮಣನ ಪಾದವನ್ನು ಸ್ಪರ್ಶ ಮಾಡಿದ ತಕ್ಷಣ ಶಾಲಿಹೋತ್ರರ ಎಲ್ಲ ಇಂದ್ರಿಯಗಳಲ್ಲೂ ಶಕ್ತಿ ಸಂಚಾರ ಆದಂತಾಗತ್ತೆ. ಭಕ್ತಿಯ ಭಾವದಿಂದ ಆ ವೃದ್ಧನನ್ನೇ ನೋಡ್ತಾ ಅವರನ್ನು ಭಕ್ತಿಯಿಂದ ಸ್ತುತಿ ಮಾಡ್ತಾರೆ. ಆ ವೃದ್ಧನನ್ನು ನೋಡ್ತಾ ಇದ್ರೆ ಅವರ ಮೈ ರೋಮಾಂಚನವಾಗ್ತಾ ಇರುತ್ತೆ. ಯಾವುದೋ ದಿವ್ಯವಾದ ಶಕ್ತಿ ಆ ವೃದ್ಧನಲ್ಲಿದೆ ಅನ್ನುತ್ತಾ ಅನ್ನಿಸ್ತಾ ಇರುತ್ತೆ. ಶಾಲಿಹೋತ್ರರ ಭಕ್ತಿಯ ಪಾಶಕ್ಕೆ ಸಿಕ್ಕದಂತ ಭಗವಂತ ಅವರ ತಲೆ ಮೇಲೆ ತನ್ನ ದಿವ್ಯ ಹಸ್ತವನ್ನು ಇಟ್ಟು ಮಲಗಿದ್ದ ಹಾಗೆ ಪದ್ಮನಾಭನ ರೂಪದಿಂದ ದರ್ಶನ ಕೊಡ್ತಾನೆ ದರ್ಶನ ಕೊಡ್ತಾನೆ ಶ್ರೀಹರಿ. ಶಾಲಿಹೋತ್ರರು ಸಂತೋಷದಿಂದ ಭಗವಂತನನ್ನು ಬಗೆ ಬಗೆಯಾಗಿ ಸ್ತುತಿ ಮಾಡ್ತಾರೆ. ಅವರು ಭಗವಂತನಲ್ಲಿ ತನಗೆ ಮುಕ್ತಿಯನ್ನು ಕರುಣಿಸು ಅಂತ ಬೇಡ್ಕೋತಾರೆ. ಆಗ ಶ್ರೀಹರಿ, ನಿನ್ನ ಕ್ಷೇತ್ರದಲ್ಲಿ ನಿನಗೆ ಮುಕ್ತಿ ಇಲ್ಲ, ಮುಕ್ತ ಪರ್ವತವಾದ ಕರಿಗಿರಿಗೆ ಹೋಗು, ಅಲ್ಲಿ ನಿನಗೆ ಮುಕ್ತಿಯನ್ನ ಕರುಣಿಸ್ತೀನಿ ಅಂತ ಹೇಳಿ ಹಾಗೆ ಸ್ವಯಂ ವ್ಯಕ್ತನಾಗಿ ಶಿಲೆಯಾಗಿ ಮಲಗ್ತಾರೆ. ಇದು ತಿರುವಳ್ಳೂರ್ ತಿರ್ ತಿರುವಳ್ಳೂರ್ ವೀರರಾಘವ ಕ್ಷೇತ್ರ. ಇದು ಬಹಳ ವಯಸ್ಸಾದ ಶಾಲಿಹೋತ್ರ ಋಷಿಗಳು ಶ್ರೀಹರಿಯ ಆಜ್ಞೆಯಂತೆ ಶಿಷ್ಯರಾದ ಶೈಬ್ಯರ ಜೊತೆಯಲ್ಲಿ ಬಹಳ ಕಷ್ಟಪಟ್ಟು ನಡೀತಾ ಅಲ್ಲಲ್ಲಿ ವಿಶ್ರಾಂತಿ ಪಡಿತಾ ನರಸಿಂಹನನ್ನೇ ಧ್ಯಾನಿಸ್ತಾ ಕರಿಗಿರಿ ತಪ್ಪಲಿಗೆ ಬರ್ತಾರೆ. ಅಲ್ಲಿಂದ ಮುಂದೆ ನಡೆಯೋದಕ್ಕಾಗದೆ ಭಕ್ತಿಯಿಂದ ಪ್ರ ಪ್ರತಿಧ್ವನಿ ಮಾಡುವಂತೆ ನರಸಿಂಹನ ನಾಮ ಸ್ಮರಣೆ ಮಾಡ್ತಾ ನೆರ ನೆಲಕ್ಕೆ ಉರುಳ್ತಾರೆ. ತಕ್ಷಣ ಅವರ ಶಿಷ್ಯರು ಅಲ್ಲೇ ಇದ್ದ ತೀರ್ಥ ಜಲವನ್ನ ಹಾಕಿ ಒಂದು ಗುಂಡಾಗಿರೋ ಕಲ್ಲನ್ನ ತಲೆಗೆ ಆಸರೆಯಾಗಿ ಇಟ್ಟು ಭಕ್ತಿಯಿಂದ ಶ್ರೀಹರಿಯನ್ನು ಸ್ಮರಣೆ ಮಾಡ್ತಾ ಇರ್ತಾರೆ. ಶಾಲಿಹೋತ್ರರ ಸೇವೆಯನ್ನು ಸ್ವೀಕರಿಸಿದ್ದ ನರಸಿಂಹದೇವರು ಶಾಲಿಹೋತ್ರರ ತಲೆಗೆ ಆಸರೆಯಾಗಿ ಇಟ್ಟಿದ್ದ ಆ ಶಿಲೆಯಿಂದಲೇ ಪ್ರತ್ಯಕ್ಷರಾಗ್ತಾರೆ. ಶಾಲಿಹೋತ್ರರು ಲಕ್ಷ್ಮೀ ನರಸಿಂಹನ ಆ ದಿವ್ಯ ರೂಪವನ್ನ ದರ್ಶನ ಮಾಡ್ತಾ ಭಗವಂತನನ್ನ ಪರಿಪರಿಯಿಂದ ಸ್ತುತಿ ಮಾಡ್ತಾರೆ. ಲಕ್ಷ್ಮೀ ನರಸಿಂಹ ಶಾಲಿಹೋತ್ರರನ್ನ ತನ್ನ ಅಮೃತ ಹಸ್ತಗಳಿಂದ ಎತ್ತಿ ಅಲ್ಲೇ ಇದ್ದ ತೀರ್ಥದಲ್ಲಿ ಮುಳುಗಿಸಿ, ನೀನು ಸ್ನಾನ ಮಾಡಿದ ಈ ಸರೋವರಕ್ಕೆ ಮುಕ್ತಿ ಸರೋವರ ಅನ್ನೋ ಹೆಸರಿನಿಂದ ಕರೀಲಿ, ನಿನ್ನ ಭಕ್ತಿಗೆ ಮೆಚ್ಚಿ ಈ ಪರ್ವತದ ತಪ್ಪಲಿನಲ್ಲಿ ನೆಲೆಸ್ತೇನೆ ಅಂತ ಹೇಳಿ ತನ್ನ ಚಕ್ರದಿಂದ ಶಾಲಿಹೋತ್ರರ ದೇಹವನ್ನ ಸೀಳ್ತಾನೆ. ವಿಷ್ಣುದೂತರು ಬಂದು ಶಾಲಿಹೋತ್ರರನ್ನ ವಿಷ್ಣು ಲೋಕಕ್ಕೆ ಕರ್ಕೊಂಡು ಹೋಗ್ತಾರೆ. ಈ ದೃಶ್ಯವನ್ನು ಕಣ್ಣಾರೆ ಕಂಡಂತ ಅವರ ಶಿಷ್ಯ ಶೈಬ್ಯರು ಶ್ರೀ ಹರಿಯನ್ನ ಸ್ತೋತ್ರ ಮಾಡ್ತಾರೆ. ಆಗ ನರಸಿಂಹದೇವರು ಹೇಳ್ತಾರೆ, ನಾನು ಇಲ್ಲೇ ಸ್ವಯಂ ವ್ಯಕ್ತನಾಗಿ ಇರ್ತೀನಿ, ನೀನು ನನ್ನನ್ನ ಭಕ್ತಿಯಿಂದ ಪೂಜಿಸಿ ಆರಾಧಿಸು, ತಪೋನಿಷ್ಠನಾಗು, ಮುಂದೆ ನಿನಗೆ ಮುಕ್ತಿ ದೊರೆಯುತ್ತೆ ಅಂತ ಹೇಳಿ ಅಂತರ್ಧಾನನಾಗ್ತಾನೆ. ಶೈಬ್ಯರು ಪ್ರತಿದಿನವೂ ಮುಕ್ತಿ ಸರೋವರದಲ್ಲಿ ಸ್ನಾನ ಮಾಡಿ ಸಾಲಿಗ್ರಾಮ ಶಿಲೆಯಾದ ಲಕ್ಷ್ಮೀ ನರಸಿಂಹದೇವರನ್ನು ಇವತ್ತಿಗೂ ಸಹ ಪೂಜಿಸ್ತಾ ಇದ್ದಾರಂತೆ. ಈ ರೀತಿ ಪುರಾಣ ತಿಳಿಸ್ತಾ ಇದೆ. ಈ ಪ್ರಸಿದ್ಧ ಕ್ಷೇತ್ರವೇ ಸೀಬಿ ನರಸಿಂಹ ಕ್ಷೇತ್ರ. ಅಲ್ಲಿರೋ ಈಗಿನ ಗಜಾಗೊಂಡ್ಲ ಅನ್ನೋ ತೀರ್ಥವೇ ಮುಕ್ತಿ ಸರೋವರ. ಇದೇ ಶಾಲಿವಾ ಶಾಲಿಹೋತ್ರ ತೀರ್ಥ ಅನ್ನ ಅಂತ ಪುರಾಣದಲ್ಲಿ ತಿಳಿಸಿದ್ದಾರೆ. ಅದು ಶೈಬ್ಯರ ತಪೋಭೂಮಿಯಾಗಿದ್ದರಿಂದ ಶೈಬ್ಯರ ಸೇವೆಗೆ ಅವರ ಭಕ್ತಿಗೆ ಸಂತೋಷನಾದ ಲಕ್ಷ್ಮೀ ನರಸಿಂಹ ಅವರ ನಾಮದಿಂದಲೇ ಪ್ರಸಿದ್ಧಿ ಹೊಂದುವಂತೆ ಅನುಗ್ರಹಿಸಿದ್ದಾನೆ. ಅದರಿಂದಲೇ ಸೀಬಿ ನರಸಿಂಹ ಎಂದು ಕರೀತಾರೆ. ಶಾಲಿಹೋತ್ರರಿಗೆ ಮುಕ್ತಿಯನ್ನು ಕರುಣಿಸಿದ ಪರ್ವತವಾದ್ದರಿಂದ ಮುಕ್ತ ಪರ್ವತ ಮತ್ತು ಶಾಲಿಹೋತ್ರ ಪರ್ವತ ಎಂದು ಸಹ ಕರೆದಿದ್ದಾರೆ. ಇಲ್ಲಿಗೆ ಲಕ್ ಸೀಬಿ ನರಸಿಂಹನ ಬಗ್ಗೆ ತಿಳ್ಕೊಂಡ್ವಿ. ಈಗ ದೇವರಾಯನದುರ್ಗದ ಬೆಟ್ಟದ ಮೇಲಿರೋ ಶ್ರೀಪಾದ ತೀರ್ಥ ಎಷ್ಟು ಪವಿತ್ರವಾದ ತೀರ್ಥ ಅನ್ನೋದನ್ನ ತಿಳಿಯೋಣ. ಕೃತಯುಗದಲ್ಲಿ ಕ್ಷೀರಸಾಗರದಲ್ಲಿದ್ದ ವಿಷ್ಣು ಭೂಲೋಕದಲ್ಲಿ ಧರ್ಮ ರಕ್ಷಣೆಗಾಗಿ, ರಾಕ್ಷಸರ ನಾಶಕ್ಕಾಗಿ ದೇವತೆಗಳು, ಋಷಿಗಳು, ಮನುಷ್ಯರು, ಗಂಧರ್ವರು, ಬ್ರಹ್ಮ ಇವರಿಂದ ನಿತ್ಯವೂ ಭೂಲೋಕದಲ್ಲಿ ಪೂಜೆಯಾಗಬೇಕು ಅಂತ ಯೋಚನೆ ಮಾಡಿ ಬ್ರಹ್ಮನಿಗೆ ಹೇಳ್ತಾನೆ, ಲೋಕದಲ್ಲಿನ ಸಮಸ್ತರಿಗೂ ಒಳ್ಳೆಯದಾಗಬೇಕು ಅನ್ನೋ ಕಾರಣದಿಂದ ಪ್ರಜ್ಞಾಶಾಲಿಯಾದ ನೀನು ಭೂಲೋಕಕ್ಕೆ ಹೋಗಿ ಅಲ್ಲಿ ಕರಿಗಿರಿ ಪರ್ವತದಲ್ಲಿ ತಪಸ್ಸನ್ನ ಮಾಡು. ನಿನ್ನ ತಪಸ್ಸಿಗೆ ಮೆಚ್ಚಿ ನಾನು ಪ್ರತ್ಯಕ್ಷನಾಗಿ ನಿನ್ನ ಇಷ್ಟಾರ್ಥವು ನೆರವೇರುವಂತೆ ವರವನ್ನ ಕೊಡ್ತೇನೆ ಅಂತ ವಿಷ್ಣುವು ಹೇಳ್ತಾನೆ. ವಿಷ್ಣುವಿನ ಮಾತಿನಿಂದ ಸಂತೋಷದಿಂದ ಬ್ರಹ್ಮದೇವ ಭೂಲೋಕದ ಪುಷ್ಪಾಚಲ ಪರ್ವತಕ್ಕೆ ಬಂದು ಅಲ್ಲಿ ಶ್ರೀಪಾದ ತೀರ್ಥದಲ್ಲಿ ಸ್ನಾನವನ್ನ ಮಾಡಿ ಶುದ್ಧವಾದ ಮನಸ್ಸಿನಿಂದ ಹತ್ತು ಸಾವಿರ ವರ್ಷ ತಪಸ್ಸನ್ನು ಮಾಡ್ತಾನೆ.
ಬ್ರಹ್ಮನ ತಪಸ್ಸಿನಿಂದ ಸಂತೋಷಗೊಂಡ ವಿಷ್ಣು ನೃಸಿಂಹನಾಗಿ ಪ್ರಾದುರ್ಭವಿಸ್ತಾನೆ. ಎಲೆ ಬ್ರಹ್ಮ, ನಿನ್ನ ತಪಸ್ಸನ್ನ ಸಾಕು ಮಾಡು, ನಿನ್ನ ತಪಸ್ಸಿನಿಂದ ತೃಪ್ತಿಯಾಗಿದ್ದೇನೆ, ಬೇಕಾದ ವರವನ್ನು ಬೇಡು ಅಂತ ಹೇಳ್ತಾನೆ. ಬ್ರಹ್ಮದೇವನು ಪರಮ ಭಕ್ತಿಯಿಂದ ಲಕ್ಷ್ಮೀ ನರಸಿಂಹನನ್ನು ಸ್ತುತಿಸ್ತಾನೆ. ಭಕ್ತವತ್ಸಲನಾದ, ಎಲ್ಲ ಕಾರಣಕ್ಕೂ ಕಾರಣಕರ್ತನಾದ ಲಕ್ಷ್ಮೀ ಸಮೇತನಾದ ನಿನಗೆ ನನ್ನ ನಮಸ್ಕಾರಗಳು ಎಂದು ಶ್ರೀಪಾದ ತೀರ್ಥದ ದಡದಲ್ಲಿ ಪರಮ ಪಾವನನಾದ ನೃಸಿಂಹನಿಗೆ ಸೃಷ್ಟಿಕರ್ತನಾದ ಬ್ರಹ್ಮದೇವನು ಕಮಂಡಲದ ಜಲದಿಂದ ಅಭಿಷೇಕ ಮಾಡ್ತಾನೆ. ಆ ಕಮಂಡಲದ ಜಲ ನರಸಿಂಹನ ಪಾದದಿಂದ ಕೆಳಗೆ ಬೀಳುತ್ತೆ. ಈ ಹರಿಪಾದದಿಂದ ಬಂದ ಜಲವು ಅಲ್ಲಿದ್ದ ತೀರ್ಥದೊಡನೆ ಸೇರಿ ಲೋಕದಲ್ಲಿ ಶ್ರೀಪಾದ ತೀರ್ಥ ಎಂದು ಕರೆಯಲ್ಪಡುತ್ತೆ. ಬ್ರಹ್ಮನ ಸಮೇತ ಎಲ್ಲ ದೇವಾನ್ ದೇವತೆಗಳು ಶ್ರೀಪಾದ ತೀರ್ಥದಲ್ಲಿ ಸ್ನಾನ ಮಾಡಿ ನರಸಿಂಹದೇವರನ್ನ ಪೂಜಿಸಿ ಮೋಕ್ಷವನ್ನು ಪಡಿತಾರೆ. ಪರಾಶರ ಮಹರ್ಷಿಗಳು ನೃಸಿಂಹ ತೀರ್ಥದಲ್ಲಿ ಸ್ನಾನ ಮಾಡಿ ಲಕ್ಷ್ಮೀ ಸಮೇತನಾದ ನರಸಿಂಹನನ್ನು ಧ್ಯಾನ ಮಾಡ್ತಾ ಆ ಪರ್ವತದಲ್ಲಿ ಇದ್ರು. ಈ ಕರಿಗಿರಿ ಕ್ಷೇತ್ರದಲ್ಲಿ ಒಂಬತ್ತು ತೀರ್ಥಗಳಿದೆ. ಶ್ರೀಪಾದ ತೀರ್ಥ, ನೃಸಿಂಹ ತೀರ್ಥ, ಪರಾಶರ ತೀರ್ಥ, ಧನುಸ್ ತೀರ್ಥ, ವೃಷಭ ತೀರ್ಥ, ಗಜೇಂದ್ರ ತೀರ್ಥ, ಕಾಶಿ ತೀರ್ಥ, ರಾಮತೀರ್ಥ ಮತ್ತೆ ಚಕ್ರತೀರ್ಥ. ಬೆಟ್ಟದ ಸುತ್ತ ಮಾಲೆಯಂತೆ ಸುತ್ತಿಕೊಂಡಿರೋ ಜಯಮಂಗಳ ನದಿಗಳು ಸಹ ಇಲ್ಲಿದೆ. ಈ ನದಿಗಳಲ್ಲಿ ಸ್ನಾನ ಮಾಡಿ ಲಕ್ಷ್ಮೀ ಸಮೇತನಾದ ನರಸಿಂಹದೇವರನ್ನು ಆರಾಧಿಸೋರ್ಗೆ ಮೋಕ್ಷ ಪ್ರಾಪ್ತಿಯಾಗೋದ್ರಲ್ಲಿ ಸಂದೇಹನೇ ಇಲ್ಲ ಅಂತ ಪುರಾಣದಲ್ಲಿ ಹೇಳಿದ್ದಾರೆ. ದೇವದತ್ತ ಮತ್ತೆ ಧನಂಜಯ ಅನ್ನ ಸತ್ಯಲೋಕದ ದೇವ ಗಂಧರ್ವರಿರ್ತಾರೆ. ಸತ್ಯಲೋಕದ ದೇವಗಂಧರ್ವರು ಬ್ರಹ್ಮಸಭೆಯಲ್ಲಿ ಅವರ ಗಾಯನ ನಡೀತಾ ಇರುತ್ತೆ. ಇವರ ಗಾನವನ್ನ ಕೇಳಿ ಎಲ್ಲರೂ ಹೊಗಳ್ತಾ ಇರ್ತಾರೆ. ಆ ಸಭೆಯಲ್ಲೇ ಇದ್ದ ಭೃಗು ಮಹರ್ಷಿಗಳು ಹೇಳ್ತಾರೆ, ಗಾನವಿದ್ಯೆಯನ್ನು ಚೆನ್ನಾಗಿ ಬಲ್ಲವರು ನೀವು, ಸ್ವರವನ್ನು ಹಾಡಿ ಅಂತ ಹೇಳ್ತಾರೆ. ಭೃಗು ಮಹರ್ಷಿಯ ಈ ಮಾತನ್ನು ಕೇಳಿ ಮದೋನ್ಮತ್ತರಾದ ಆ ಗಂಧರ್ವರು ಪರಿಹಾಸದಿಂದ ಭೃಗು ಮಹರ್ಷಿಗೆ ಹೇಳ್ತಾರೆ, ಫಲಗಳನ್ನು ತಿಂದು ಜೀವಿಸೋ ನಿನಗೆ ಈ ವಿದ್ಯೆಯೆಲ್ಲ ತಾರುಣ್ಯವತಿಯಾದ ಹೆಣ್ಣೆಲ್ಲಿ, ಹಲ್ಲೆಲ್ಲ ಉದುರಿ ಹೋದ ಮುದುಕನೆಲ್ಲಿ, ಕಪಿಗೆ ಮುತ್ತುರತ್ನದ ಮುತ್ತುರತ್ನದಿಂದ ಮಾಡಿದ ಹಾರದ ಬೆಲೆ ಎಲ್ಲಿ ಗೊತ್ತಾಗುತ್ತೆ? ಮಹಾ ತಪಸ್ವಿಗಳಾದ ಭೃಗು ಮಹರ್ಷಿಯನ್ನು ತುಂಬಿದ ಸಭೆಯಲ್ಲಿ ಪರಿಹಾಸ್ಯ ಮಾಡ್ತಾರೆ. ಭೃಗು ಮಹರ್ಷಿಗಳು ತುಂಬಾ ಕೋಪದಿಂದ ಅವ್ರಿಗೆ ಹಸ್ತಿ ಅನ್ನೋ ಆನೆಯಾಗಿ ಮತ್ತೊಂದು ರೂಪದಿಂದ ಪರ್ವತವಾಗಿ ಭೂಲೋಕದಲ್ಲಿ ಹುಟ್ಟಿ ಅಂತ ಹೇಳಿ ಶಾಪ ಕೊಡ್ತಾರೆ. ಇವರು ಆನೆ ಮತ್ತೆ ಗಿರಿಯಾಗಿ ದೇವರಾಯನ ದುರ್ಗದ ಬೆಟ್ಟದಲ್ಲಿ ಇದ್ದಾರೆ. ಆಗಿನಿಂದ ಈ ಬೆಟ್ಟಕ್ಕೆ ಕರಿಗಿರಿ ಅನ್ನೋ ಹೆಸರು ಬರುತ್ತೆ. ಅವರು ಭೃಗು ಮಹರ್ಷಿಯನ್ನು ವಿಶಾಪಕ್ಕಾಗಿ ಬೇಡ್ತಾರೆ. ಆಗ ಮೃ ಭೃಗು ಮಹರ್ಷಿಗಳು ಹೇಳ್ತಾರೆ, ಶ್ರೀರಾಮನು ಸೀತಾ ಲಕ್ಷ್ಮಣರ ಜೊತೆ ದಂಡಕಾರಣ್ಯ ಅನ್ನೋ ಮಹಾರಣ್ಯದಲ್ಲಿ ಧನುರ್ಧಾರಿಯಾಗಿ ಸಂಚಾರ ಮಾಡ್ತಾ ನರಸಿಂಹದೇವರ ದರ್ಶನಕ್ಕಾಗಿ ಬರ್ತಾರೆ. ಆಗ ಅವರು ನಿನ್ನ ಶಿರೋಭಾಗದಲ್ಲಿ ವಾಸ ಮಾಡ್ತಾರೆ. ಆಗ ಸೀತೆ ರಾಮನಿಗೆ ಹೇಳ್ತಾಳೆ, ಇಲ್ಲಿರುವ ಪ್ರಾಣಿಗಳಿಗೆ ಹಾಗೂ ಲೋಕೋಪಕಾರಕ್ಕಾಗಿ ಬಿಲ್ಲಿನ ತುದಿಯನ್ನು ಸೀಳಿ ತೀರ್ಥವನ್ನು ಮಾಡು ಅಂದಾಗ ರಾಮತೀರ್ಥವನ್ನು ಮಾಡ್ತಾನೆ. ಆಗ ನಾನು ಕೊಟ್ಟ ಶಾಪ ಶ್ರೀರಾಮನ ಪಾದಸ್ಪರ್ಶದಿಂದ ಬಿಡುಗಡೆ ಆಗುತ್ತೆ ಅಂತ ಹೇಳ್ತಾರೆ. ಶ್ರೀರಾಮ ಲಕ್ಷ್ಮಣನ ಹೇಳಿಕೆಯಂತೆ ಋಷಿ ಮುನಿಗಳಿಗಾಗಿ ರಾಮತೀರ್ಥವನ್ನು ಮಾಡ್ತಾನೆ. ಈ ತೀರ್ಥದಲ್ಲಿ ಅಲ್ಲಿದ್ದ ಋಷಿಮುನಿಗಳು ಸ್ನಾನ ಮಾಡಿ ರಾಮಸೀತಾ ಲಕ್ಷ್ಮಣರಿಗೆ ನಮಸ್ಕರಿಸ್ತಾರೆ. ರಾಮಸೀತಾ ಲಕ್ಷ್ಮಣರು ಶ್ರೀಪಾದ ತೀರ್ಥದಲ್ಲಿ ಸ್ನಾನ ಮಾಡಿ ಲಕ್ಷ್ಮೀ ನರಸಿಂಹನ ದರ್ಶನ ಮಾಡಿ ಮತ್ತೆ ವನವಾಸವನ್ನು ಮುಂದುವರಿಸ್ತಾರೆ. ಯಾರು ರಾಮತೀರ್ಥದಲ್ಲಿ ಸ್ನಾನ ಮಾಡಿ ನರಸಿಂಹದೇವರ ದರ್ಶನ ಮಾಡ್ತಾರೋ ಅವರ ಪಾಪಗಳಿಂದ ಮುಕ್ತಿ ಹೊಂದ್ತಾರೆ ಅಂತ ಪುರಾಣದಲ್ಲಿ ಹೇಳಲಾಗಿದೆ. ನಮಸ್ತೆ ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ.